Hi hello everyone, welcome back to my channel. Today's our topic is vana marada Gilli. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಬೇಡನು ಪ್ರಾಣಿಗಳನ್ನು ಕೊಲ್ಲಲು ಮಾಡುತ್ತಿದ್ದ ಉಪಾಯವೇನು? ಉತ್ತರ, ಪ್ರಾಣಿಗಳನ್ನು ಸುಲಭವಾಗಿ ಕೊಲ್ಲಲು ಬೇಡನು ವಿಷ ಹಚ್ಚಿದ ಬಾಣಗಳನ್ನು ಬಿಡುತ್ತಿದ್ದನು. ಬೇಡನು मतलब शिकारी जानवरों को मारने के लिए क्या टेक्निक या आइडिया इस्तेमाल करता था? ಉತ್ತರ, ಪ್ರಾಣಿಗಳನ್ನು ಸುಲಭವಾಗಿ ಕೊಲ್ಲಲು जानवरों को आसानी से मारने के लिए शिकारी क्या करता था? ವಿಷ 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 ಹಚ್ಚಿದ ಬಾಣ मतलब ವಿಷ ಹಚ್ಚಿದ ಬಾಣ मतलब जहर जहर लगी हुई तीरों का इस्तेमाल करता था। ವಿಷದ ಬಾಣವು ಮರಕ್ಕೆ ಏಕೆ ತಗುಲಿತು? जहर की तीर जहर लगी हुई तीर झाड़ को किस तरह लगी? उत्तर, ಜಿಂಕೆ ಹಾರಿ मतलब हिरन, जो शिकारी हिरन को मारने के लिए जहर लगी हुई तीर का इस्तेमाल करता है, हिरन क्या करती है, उससे बचकर चली जाती है, वो तीर जाकर झाड़ को लगते। ಪ್ರಶ್ನೆ ಮೂರು, ವಿಷದ ಬಾಣವು ಮರಕ್ಕೆ ತಗುಲಿದ್ದರಿಂದಾದ ಪರಿಣಾಮವೇನು? जहर जहर की तीर झाड़ को लगने से क्या परिणाम मतलब क्या रिजल्ट हुआ, क्या क्या हुआ? ಉತ್ತರ, ವಿಷದ ಬಾಣವು ಮರಕ್ಕೆ ತಗುಲಿದ್ದರಿಂದ ಮರ ಒಣಗಿತು. जहर लगी हुई तीर को तीर झाड़ को लगने से झाड़ सूख गया। ಪ್ರಶ್ನೆ ನಾಲ್ಕು, ಗಿಳಿಯನ್ನು ಕಂಡು ಇಂದ್ರನಿಗೆ ಆಶ್ಚರ್ಯವಾದದ್ದು ಏಕೆ? तोते को देखकर इंद्रा को क्यों ताजुब हुआ? ಉತ್ತರ, ಮರ ಒಣಗಿ ನಿಂತರೂ ಗಿಳಿ ಮರದ ಪೊಟರೆಯನ್ನು ಬಿಟ್ಟು ಹೋಗದೆ ಇದ್ದದ್ದನ್ನು ಕಂಡು ಇಂದ್ರನಿಗೆ ಆಶ್ಚರ್ಯವಾಯಿತು. झाड़ सूख जाने के बावजूद भी तोता झाड़ के घोंसले को छोड़कर नहीं जाता, ये देखकर इंद्रा को ताजुब हुआ। ಪ್ರಶ್ನೆ ಐದು, ಗಿಳಿಯ ಯಾವ ಗುಣವನ್ನು ಇಂದ್ರನು ಮೆಚ್ಚಿಕೊಂಡನು? गिली की कौन सी खूबी इंद्रा को पसंद आ जाती है? ಉತ್ತರ, ಗಿಳಿಯ ತತ್ವನಿಷ್ಠೆ ಗುಣವನ್ನು ಇಂದ್ರನು ಮೆಚ್ಚಿಕೊಂಡನು. गिली की तोते की जो ईमानदारी है झाड़ के प्रति, मतलब झाड़ के लिए जो ईमानदारी है, वो ईमानदारी को देखकर ईमानदारी इंद्रा को पसंद आ जाती है। ಇಂದ್ರನು ತನ್ನ ಸಂತೋಷವನ್ನು ಯಾವ ರೀತಿಯಲ್ಲಿ ಪ್ರಕಟಿಸಿದನು? ಇಂದ್ರ अपनी खुशी को किस तरह जाहिर करता है? ಉತ್ತರ, ಇಂದ್ರನು ಗಿಳಿರಾಯನಿಗೆ ವರವನ್ನು ಕೊಡಬೇಕೆಂದು ತೀರ್ಮಾನಿಸುವ ಮೂಲಕ ಪ್ರಕಟಿಸಿದನು. मतलब इंद्रा अपनी खुशी को एक वरा के वरा देने के थ्रू अपनी खुशी का खुशी को जाहिर करता है। ಈ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಮರವನ್ನು ಬಿಟ್ಟು ಹೋಗದೆ ಇರಲು ಗಿಳಿಯು ನೀಡಿದ ಸಮರ್ಥನೆ ಸಮರ್ಥನೆ ಏನಾಗಿತ್ತು? मतलब झाड़ को छोड़ के नहीं जाने के लिए तोता इंद्रा को क्या एक्सप्लेनेशन दिया?
ಉತ್ತರ, ಹಲವಾರು ವರ್ಷಗಳಿಂದ ಈ ಮರ ನನಗೆ ಆಶ್ರಯ ಕೊಟ್ಟಿದೆ, ಹಣ್ಣು ಕೊಟ್ಟಿದೆ, ಹಸಿರು ಬಣ್ಣದಿಂದ ಮನಸ್ಸಿಗೆ ಸಂತೋಷ ಹಾಗೂ ನೆರಳು ನೀಡಿದೆ. ಆದರೆ ಈಗ ದುರಾದೃಷ್ಟದಿಂದ ಅದಕ್ಕೆ ರೋಗ ಬಂದಿದೆ. ಹೀಗಾಗಿ ಈ ಸ್ಥಿತಿಯಲ್ಲಿ ಅದನ್ನು ಬಿಟ್ಟು ಹೋಗಬಾರದು ಎಂದು ನಿರ್ಧರಿಸಿದ್ದೇನೆ ಎಂದು ಸಮರ್ಥನೆ ನೀಡಿತು. इंदिरा को तोता क्या एक्सप्लेनेशन देता है, क्यों मैं ये झाड़ को नहीं छोड़ को जा रहा को बोले तो ಹಲವಾರು ವರ್ಷದಿಂದ ಬಲ್ಲಾಕೆ ಸಾಲಾನ್ ಸೆ ये झाड़ ಮಂಜೆ ಆಶ್ರಯ ಮತ್ಲಬ್ ಏಕ್ ಛತ್ ದೇಕೋ ಹೈ, ಹಣ್ಣು ಕೊಟ್ಟಿದೆ, ಫಲ್ ದೇಕೋ ಹೈ, ಹಸಿರು ಹರಿಯಾಲಿ ದೇಕೋ ಹೈ, ಹಸಿರು ಬಣ್ಣ ಹರಿಯಾಲಿ ದೇಕೋ ಹೈ, ಮನಸ್ಸಿಗೆ ಸಂತೋಷ ಕೊಟ್ಟಿದೆ ಮತ್ಲಬ್ ದಿಲ್ को ಮಂಜೆ ಖುಷಿ ದೇಕೋ ಹೈ, ಹಾಗೂ ನೆರಳು ನೀಡಿದೆ ಮಂಜೆ ಏಕ್ ಛಾವ್ ದೇಕೋ ಹೈ. ಆದರೆ ಆದರೆ इसलिए ಈಗ ದುರಾದೃಷ್ಟದಿಂದ ये बदकिस्मती से ये झाड़ अब झाड़ को क्या कि बीमारी आ गई है। ಹೀಗಾಗಿ ಈ ಸ್ಥಿತಿಯಲ್ಲಿ इसलिए इसकी वजह से ये झाड़ इस स्थितिಯಲ್ಲಿ मतलब इस हालत में इसे मैं छोड़ को नहीं जाता कर को इन्हें एक्सप्लेनेशन इंदिरा को देता है, तोता एक्सप्लेनेशन इंदिरा को देता है. ಸಾಮಾನ್ಯವಾದ ಲೋಕವರ್ತನೆ ಯಾವುದು? ಉತ್ತರ, ಸಾಮಾನ್ಯವಾದ ಮತ್ಲಬ್ ಜನರಲಿ, ಲೋಕವರ್ತನೆ मतलब दुनियादारी क्या होती है, ಸಾಮಾನ್ಯವಾಗಿ ಜನರಲಿ ದುನಿಯಾದಾರಿ ಕ್ಯಾ ಹೋತಿ है करको ಕ್ವಶನ್ ये. ಉತ್ತರ, ಸಾಮಾನ್ಯವಾದ ಲೋಕವರ್ತನೆ ಎಂದರೆ ಸಾಮಾನ್ಯವಾದ ಲೋಕ ದುನಿಯಾದಾರಿ ಕ್ಯಾ ಕರ್ಕೊ ಬೋಲೆ ತೋ ಮರ ಒಣಗಿದರೆ ಅದರಲ್ಲಿ ಇರುವ ಪಕ್ಷಿಗಳು ಬೇರೆ ಮರಗಳಿಗೆ ಹೋಗುವುದು. ಅದು ಜೋ ಝಾಡ್ ಜೋ ಝಾಡ್ ಮೇ ಜೋ ಭಿ ಪಕ್ಷಿ ಮತ್ಲಬ್ जो भी बर्ड्स होती उन्होंने रहती, जब वो झाड़ सूख जाता तो वो दूसरे झाड़ों को चले जाती। ये ಸಾಮಾನ್ಯವಾದ ಲೋಕವರ್ತನೆ. ಆದರೆ ಸ್ವಭಾವ ಹಾಗೆಯೇ ಕಷ್ಟ ಬಂದಾಗ अगर किसी भी हंदे ये किसी भी तकलीफ है तो क्या करती है, उसके साथ रहने के बजाय हमें क्या करती है, उसे छोड़ को चले जाती। ये ಸಾಮಾನ್ಯವಾದ ಲೋಕವರ್ತನೆ करको तोता जाको इंद्र को बोलता है. ಗಿಳಿಯು ಕೇಳಿದ ವರ ಯಾವುದು? ಗಿಳಿ इंद्रा से क्या वರ मतलब क्या गिफ्ट पूछता है करको. ಉತ್ತರ, ದೇವರಾಜ ವರವನ್ನು ಕೊಡಲು ಇಚ್ಛೆ ಇದ್ದರೆ, ದೇವರಾಜ ಅಗರ್ ತುझे ವರ मतलब क्या तभी मुझे गिफ्ट देना करको बोले तो ಈ ಮರವು ಮೊದಲಿನಂತೆ ಹಸಿರಿನಿಂದ ಕಂಗೊಳಿಸಿ ಅಥವಾ ये झाड़ फिर से फिर हरिया फिर से हरिया भरिया हो जांदे, ಫಲಪುಷ್ಪಗಳಿಂದ ತುಂಬಿ ನೆರಳು ನೀಡುವ ವರವನ್ನು ಕೊಡು ಎಂದು ಗಿಳಿಯು ಕೇಳಿತು. ये झाड़ फिर से हरिया भरिया हो जांदे और फल फूल से भर जांदे और छांव से छांव देने वाला हो जांदे कर को ये वरा दे कर को बोल को तोता जाको इंदिरा को बोलता है.